ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಕ್ಯಾಪ್ಸಿಕಮ್ದು ಅಥವಾ ಪೊಟ್ಯಾಟೊ, ನಾನು ಆಲೂಗೆಡ್ಡೆನ ಜಾಸ್ತಿ ಯಾವಾಗಲೂ ಬಳಸಲ್ಲ, ತಿಂಗಳಿಗೊಮ್ಮೆ ಅಷ್ಟೇ ಬಳಸೋದು. ಅದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಹಂಗಾಗಿ ಆಲೂಗೆಡ್ಡೆನ ನಾನು ಜಾಸ್ತಿ ಬಳಸಲ್ಲ, ಯಾವಾಗೋ ಒಂದ್ಸಲಿ ಬಳಸ್ತೀನಿ. ಆ ಇವತ್ತು ಅದರದ್ದು ಕ್ಯಾಪ್ಸಿಕಮ್ದು ಒಂದು ಗ್ರೇವಿನ ಮಾಡಿ ತೋರಿಸ್ತೀನಿ. ತುಂಬಾ ಸಿಂಪಲ್ಲು, ಯಾವ ತರಕಾರಿನೂ ಇಲ್ಲ ಅಂದಾಗ ಇದನ್ನ ಮಾಡ್ಕೊಳ್ಬೋದು. ಆಲೂಗೆಡ್ಡೆ ಮತ್ತೆ ಕ್ಯಾಪ್ಸಿಕಮ್ ಇದ್ರೆ ಸಾಕು, ಸೂಪರ್ ಆಗಿರುವಂತ ದೋಸೆಗೆ ಅಥವಾ ಚಪಾತಿಗೆ ಸೂಪರ್ ಆಗಿರುತ್ತೆ. ಇವಾಗ ಅರ್ಜೆಂಟಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಅದಕ್ಕೂ ಮುಂಚೆ ಈ ವಿಡಿಯೋನ ನಿಮಗೆ ಜೊತೆ ಶೇರ್ ಮಾಡ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಆ ಬನ್ನಿ ಇವಾಗ ಆ ಗ್ರೇವಿನ ತೋರಿಸ್ತೀನಿ. ಸಂಜೆ ಏನು ಅದೇ ಲಡ್ಡು ಹೇಳಿದ್ನಲ್ಲ ನಿಮ್ಗೆ, ಆರ್ಕ ನವಣೆ ಎಲ್ಲದ್ರಿಂದನೂ ಕೂಡ ಆರೋಗ್ಯಕರವಾದ ಒಂದು ಇದನ್ನ ರೆಸಿಪಿಗಳನ್ನ ಮಾಡ್ಕೊಳ್ಬೋದು. ಇವತ್ತು ಲಡ್ಡು ಮಾಡೋಣ, ನೆನ್ನೆ ಮಾಡೋಣ ಅಂತ ಅನ್ಕೊಂಡೆ, ಆಗ್ಲಿಲ್ಲ. ಹಂಗಾಗಿ ಇವತ್ತು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅದನ್ನ ತೊಳೆದು ಸ್ವಲ್ಪ ಒಣಗಾಕಿ ಆಮೇಲೆ ಹುರಿದು ಮಾಡ್ಬೇಕು. ಆ ಇವಾಗ ಈ ಒಂದು ಕ್ಯಾಪ್ಸಿಕಮ್ಮು ಮತ್ತೆ ಆಲೂಗೆಡ್ಡೆನ ಬಳಸಿ ಒಂದು ಗ್ರೇವಿನ ಮಾಡೋಣ, ತುಂಬಾ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡ್ಬಿಟ್ಟು ಹೆಂಗ್ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ಆ ಬನ್ನಿ ಇವಾಗ ತೋರಿಸ್ತೀನಿ.
ಜಾಸ್ತಿ ನಾನು ತರಕಾರಿನ ಬಳಸಿಲ್ಲ. ಇಲ್ಲಿ ನಾನು ಆಲೂಗೆಡ್ಡೆ ಮತ್ತು ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿನ ಬಳಸ್ಕೊಂಡಿದ್ದೀನಿ. ಯಾವುದೇ ರೀತಿ ರುಬ್ಬಿ ಮಾಡೋ ಅವಶ್ಯಕತೆ ಇಲ್ಲ, ಬೇಗನೆ ಆಗುತ್ತೆ. ಇಂಗ್ರೀಡಿಯೆಂಟ್ಸು ಕೂಡ ಕಮ್ಮಿನೇ ಯೂಸ್ ಮಾಡಿ ಮಾಡ್ಕೊಳ್ಬೋದು. ತುಂಬ ರುಚಿ ಇರ ಅನಿಸುತ್ತೆ. ಚಪಾತಿ ಜೊತೆಗೆ ದೋಸೆ ಜೊತೆಗೆ ತುಂಬಾ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದನ್ನು ಈಸಿಯಾಗಿ ಯಾವ ಥರ ಮಾಡೋದು ಬನ್ನಿ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ ಸ್ನೇಹಿತರೆ. ಇವಾಗ ನಾನು ಒಂದು ಅರ್ಧ ಕೆ ಜಿಯಷ್ಟು ನಾನು ಪೊಟ್ಯಾಟೊನ ತೊಗೊಂಡಿದ್ದೀನಿ. ಅಂದರೆ ಆಲೂಗೆಡ್ಡೆನ ತೊಗೊಂಡು ಅದ್ರ ಮೇಲ್ಗಡೆ ಸಿಪ್ಪೆ ಇರುತ್ತಲ್ವ, ಮೊದಲೇ ನಾನು ಅದನ್ನೆಲ್ಲ ಪೀಲ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಪೀಲ್ ಮಾಡಿ ಇಟ್ಕೊಂಡಿದ್ದೀನಿ. ಕೆಲವರು ಬೇಯಿಸಿದ ಮೇಲೆ ಪೀಲ್ ಮಾಡ್ಕೊತಾರೆ. ನಾನು ಇದನ್ನು ಒಗ್ಗರಣೆಯಲ್ಲೇ ನೀವು ಹುರ್ಕೊಳ್ಬೋದು. ಆದರೆ ಒಗ್ಗರಣೆಯಲ್ಲಿ ಹುರಿಯೋದಕ್ಕಿಂತ ನೋಡಿ ಈ ಥರ ಒಂದು ವಿಷಲ್ ತೊಗೊಂಡ್ಬಿಟ್ರೆ ಕುಕ್ಕರಲ್ಲಿ ತುಂಬಾ ರುಚಿಯಾಗುತ್ತೆ. ಆಲೂಗೆಡ್ಡೆ ಯಾವಾಗಲೂ ಸಾಫ್ಟ್ ಆಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಕ್ರಂಚಿ ಕ್ರಂಚಿ ಆಗಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಹಂಗಾಗಿ ಕ್ಯೂಬ್ಸ್ ಥರ ನಾನು ಇಲ್ಲಿ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಎಲ್ಲನೂ ಕೂಡ ಆಲೂಗೆಡ್ಡೆನ ಕಟ್ ಮಾಡಿ ಇಟ್ಕೊಳ್ತೀನಿ. ಬೇಗನೆ ಇದು ಸಾಫ್ಟ್ ಆಗಿಬಿಡುತ್ತೆ. ಹಾಗಾಗಿ ಒಂದು ವಿಷಲ್ ಅಷ್ಟೇ ಸಾಕು ಇದಕ್ಕೆ. ವಿಷಲ್ ಆದ ನಂತರ ನೀವು ಅದೇ ಕುಕ್ಕರ್ ಕೂಲ್ ಆಗಲಿ ಅಂತ ಬಿಡೋದಕ್ಕೆ ಹೋಗ್ಬೇಡಿ. ಏರ್ನೆಲ್ಲ ನೀವು ತೆಗೆದು ತೆಗಿಬೇಕಾಗುತ್ತೆ. ತೆಗೆದ್ರೆ ಸಾಫ್ಟ್ ಆಗಿರುವಂಥ ಇದು ರೆಡಿ ಆಗುತ್ತೆ. ಸ್ವಲ್ಪನೇ ನೀರು ತೊಗೊಂಡಿದ್ದೀನಿ, ನೀರನ್ನ ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ನೀವು ಎಷ್ಟಾಗುತ್ತಲ್ವ. ಹಂಗಾಗಿ ಈ ಆಲೂಗೆಡ್ಡೆನ ಒಂದು ವಿಷಲ್ ತೊಗೊಳ್ತೀನಿ. ಇವಾಗ ಕುಕ್ಕರ್ಗೆ ಹಾಕ್ಬಿಟ್ಟು ಇವಾಗ ಕ್ಯಾಪ್ಸಿಕಮ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ತೀನಿ. ಒಂದು ಮೂರಿಂದ ನಾಲ್ಕು ಕ್ಯಾಪ್ಸಿಕಮ್ನ ತೊಗೊಳ್ಳಿ. ಇದ್ರ ಮಧ್ಯೆ ಇರುವಂಥ ಸೀಡ್ಸನ್ನೆಲ್ಲ ನೀವು ತೆಗಿಬೇಕಾಗುತ್ತೆ. ಈ ಥರ ಇದನ್ನು ಕೂಡ ದೊಡ್ಡ ದೊಡ್ಡದಾಗಿ ಪೀಸ್ಗಳಾಗಿ ಮಾಡ್ಕೊಳ್ಬೇಕು. ಇದನ್ನು ನಾನು ಒಗ್ಗರಣೆಲ್ಲೇ ಇದು ಫ್ರೈ ಮಾಡ್ಕೊಳ್ತೀನಿ. ತುಂಬಾ ಇದು ಕ್ಯಾಪ್ಸಿಕಮ್ಮು ನಮಗೆ ಸಾಫ್ಟಾಗಿ ಬೇಯಬೇಕು ಅಂತ ಏನಿಲ್ಲ, ಕ್ರಂಚಿ ಆಗಿದ್ರೆ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಈ ಥರ ಕ್ಯೂಬ್ ಥರ ಇದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಈರುಳ್ಳಿನೂ ಕೂಡ ಇದೇ ಥರನೇ ಕಟ್ ಮಾಡ್ಕೊಳ್ತೀನಿ. ಒಂದು ಪ್ಲೇಟ್ಗೆ ಮೊದಲು ಇದನ್ನು ಶಿಫ್ಟ್ ಮಾಡ್ಕೊಳ್ತೀನಿ. ಇವಾಗ ಈರುಳ್ಳಿನೂ ಕೂಡ ಕಟ್ ಮಾಡ್ಕೊಳ್ತೀನಿ. ಈರುಳ್ಳಿನ ಕಟ್ ಮಾಡಬೇಕಾದ್ರೆ ಕ್ಯೂಬ್ ಥರ ಯಾವ ಥರ ಕಟ್ ಮಾಡ್ಕೊಳ್ಳೋದು ಅದನ್ನು ಕೂಡ ಟಿಪ್ಸ್ನ ನಾನಲ್ಲಿ ಶೇರ್ ಮಾಡ್ತೀನಿ. ನೋಡಿ, ಮುಂದೆಗಡೆ ಇರುತ್ತಲ್ವ ಆ ಒಂದು ಎಲ್ಲ ಒಂದು ಲೇಯರ್ನ ಇಟ್ಕೊಂಡಿರುತ್ತಲ್ವ, ಅದನ್ನು ತೆಗೆದ್ಬಿಟ್ರೆ ನೀಟಾಗಿ ನಿಮಗೆ ಎಲ್ಲ ಒಂದು ಲೇಯರು ಬಿಟ್ಕೊಳ್ಳುತ್ತೆ. ನೋಡಿ, ಇವಾಗ ತೋರಿಸ್ತೀನಿ ಯಾವ ಥರ ಅದು ಕಟ್ ಮಾಡಿದ ತಕ್ಷಣನೇ ಹೆಂಗೆ ಬಿಟ್ಕೊಳ್ಳುತ್ತೆ ಅಂತ. ನೋಡಿ, ಇಷ್ಟೇನೆ.
ಈ ಥರ ನೋಡಿ, ಒಗ್ಗರಣೆಲಿ ಉರಿತಾ ಇರ್ಬೇಕಾದ್ರೆ ಎಲ್ಲ ಒಂದೊಂದು ಒಂದೊಂದು ಲೇಯರು ಬಿಟ್ಕೋಬೇಕಂತಂದ್ರೆ ಮುಂದೆಗಡೆ ಇರುವಂಥ ಇದನ್ನ ನೀವು ಕಟ್ ಮಾಡ್ಕೊಳ್ಳಿ. ದಿಂಡನ್ನ, ಈರುಳ್ಳಿ ದಿಂಡು ಬರುತ್ತಲ್ವ, ಅದನ್ನ ಕಟ್ ಮಾಡಿಬಿಟ್ರೆ ಎಲ್ಲ ಲೇಯರು ಕೂಡ ಇದೇ ಥರನೇ ಬಿಟ್ಕೊಳ್ಳುತ್ತೆ. ಇವಾಗ ಎರಡು ಈರುಳ್ಳಿನ ನಾನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ಅದನ್ನ ಒಗ್ಗರಣೆಗೆ ಬೇಕಲ್ವಾ, ಹಂಗಾಗಿ ನಾನು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ಅದ್ರ ಜೊತೆಗೆ ಹಸಿಮೆಣಸಿನ್ಕಾಯಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಪ್ಯಾನ್ನ ತಗೊಂಡಿದ್ದೀನಿ. ಅದಕ್ಕೆ ಎರಡರಿಂದ ಮೂರು ಸ್ಪೂನಷ್ಟು ನಾವು ಎಣ್ಣೆನ ಬಳಸಬೇಕಾಗುತ್ತೆ. ಇದನ್ನ ಎಣ್ಣೆನ ನಾನು ಕ್ಯಾಪ್ಸಿಕಮ್ಮು ಮತ್ತು ಈರುಳ್ಳಿನ ಹುರಿಯೋದಕ್ಕೆ ಬಳಸ್ತಾ ಇದ್ದೀನಿ. ನೋಡಿ, ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕಾಗುತ್ತೆ. ಕ್ರಂಚಿ ಆಗಿದ್ರೆ ತುಂಬಾ ಚೆನ್ನಾಗಿರುತ್ತಲ್ವ, ಹಂಗಾಗಿ ಇದು ಕೂಡ ಸಾಫ್ಟ್ ಆಗುತ್ತೆ ಹುರಿತಾ ಹುರಿತಾ. ನೋಡಿ, ಇವಾಗ ಚೆನ್ನಾಗಿ ಹುರ್ಕೊಳ್ತೀನಿ. ನೋಡಿ, ಎಷ್ಟು ಸಾಫ್ಟಾಗಿ ಹುರಿದಿದ್ದೀನಲ್ವ. ಇವಾಗ ನಾನು ಬೇಯಿಸಿರ್ತಕ್ಕಂಥ ಆಲೂಗೆಡ್ಡೆನೂ ಕೂಡ ಹಾಕೊಳ್ತೀನಿ. ನೀವೇನಾದರೂ ತುಂಬ ಅದೇ ಕೂಲಾಗಲಿ ಕುಕ್ಕರ್ ಅಂತ ಬಿಟ್ಬಿಟ್ರೆ ಸಾಫ್ಟ್ ಆಗಿಬಿಟ್ಟು ಈ ಹುರಿಯೋ ಟೈಮಲ್ಲಿ ಏನಾಗುತ್ತೆ, ಆಲೂಗೆಡ್ಡೆ ಕಟ್ ಕಟ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ ಗ್ರೇವಿ. ಅದಕ್ಕೆ ನಾನು ಹೇಳಿದ್ದು ಜಾಸ್ತಿ ಬೇಯಿಸೋದಕ್ಕೆ ಹೋಗಬೇಡಿ, ಓಕೆನಾ. ಇವಾಗ ಆಯಿತು. ಇದನ್ನು ಚೆನ್ನಾಗಿ ಇದನ್ನು ಕೂಡ ಒಂದು ಒಂದೇ ಒಂದು ನಿಮಿಷಗಳ ಕಾಲ ಎಣ್ಣೆಯಲ್ಲಿ ಹುರ್ಕೊಳ್ತೀನಿ. ಆಲೂಗೆಡ್ಡೆ ಮತ್ತು ಈರುಳ್ಳಿ, ಕ್ಯಾಪ್ಸಿಕಮ್ ಮೂರು ಕೂಡ ಚೆನ್ನಾಗಿ ಹುರ್ಕೊಂಡಿದ್ದಾದ ನಂತರ ಒಂದು ಪ್ಲೇಟ್ಗೆ ನಾನು ಇದನ್ನೆಲ್ಲ ಕೂಡ ಎತ್ತಿಟ್ಕೊಳ್ತೀನಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಒಂದು ಪ್ಲೇಟ್ಗೆ ಎಲ್ಲನೂ ಕೂಡ ಎತ್ತಿಟ್ಕೊಳ್ಳೋಣ. ಎತ್ತಿಟ್ಕೊಂಡು ಮತ್ತೆ ನೆಕ್ಸ್ಟು ಒಂದು ಒಗ್ಗರಣೆ ರೆಡಿ ಮಾಡಬೇಕಾಗುತ್ತೆ. ಇದೇ ಒಂದು ಪ್ಯಾನ್ಗೆ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ನಾನು ಸೋಂಪು ಇರುತ್ತಲ್ವ, ಆ ಸೋಂಪನ್ನ ಹಾಕ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ, ಹಸಿಮೆಣ್ಸಿಕಾಯನ್ನ ಹಾಕಿದ್ದೀನಿ. ನಿಮಗೆ ಹಸಿಮೆಣ್ಸಿಕಾಯಿ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಆಗಿದ ತಕ್ಷಣ ನಾನು ಟೊಮೊಟೊ ಒಂದು ಮೂರು ಟೊಮೊಟೊನ ಪ್ಯೂರಿ ಮಾಡ್ಕೊಂಡಿದ್ದೆ, ಅಂದರೆ ಮಿಕ್ಸಿನಲ್ಲಿ ರುಬ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಒಂಥರ ಕಲರ್ ಚೇಂಜ್ ಆಗುತ್ತೆ ಟೊಮೊಟೊದು, ಅಲ್ಲಿವರೆಗೆ ನಾವು ಹುರ್ಕೊಳ್ಬೇಕಾಗತ್ತೆ. ಇವಾಗ ಒನ್ ಬೈ ಒನ್ನು ಮಸಾಲೆಗಳನ್ನ ಸೇರಿಸ್ಕೊಳ್ಳೋಣ. ಅಚ್ಕಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಫಸ್ಟು ಅಚ್ಕಾರದ ಪುಡಿ ಹಾಕಿದ ನಂತರ ಅರಿಶಿನ ಪುಡಿ ಹಾಕೊಳ್ಳಿ. ಒಂದೇ ಒಂದು ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕ್ಕೊಳ್ಳಿ. ಇದನ್ನು ಕೂಡ ಮಸಾಲೆನ ಚೆನ್ನಾಗಿ ಆ ಒಂದು ಟೊಮೊಟೊ, ಈರುಳ್ಳಿ ಎಲ್ಲ ಇತ್ತಲ್ಲ ಅದ್ರ ಜೊತೆಗೆ ಹಾಕೊಂಡು ಚೆನ್ನಾಗಿ ಹುರ್ಕೊಳ್ಳಿ. ಹುರಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ನೀವು ಮೊಸರನ್ನ ಹಾಕಿದ್ರೆ ಈ ಟೈಮಲ್ಲಿ ತುಂಬಾ ರುಚಿಯಾಗುತ್ತೆ. ನಾನು ಲಾಸ್ಟಲ್ಲಿ ಮೊಸರನ್ನ ಸೇರಿಸ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಟೈಮಲ್ಲಿ ನಿಮಗೆ ಒಗ್ಗರಣೆ ಹಾಕ್ತಿರಲ್ಲ, ಆ ಟೈಮಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಿಮ್ಗೆ ಇಷ್ಟ ಆಗುತ್ತೆ ಅಂತಂದರೆ ಆ ಫ್ಲೇವರು ಅದನ್ನು ಕೂಡ ಸೇರಿಸ್ಕೊಳ್ಬೋದು. ಇವಾಗ ಟೊಮೊಟೊ ಪ್ಯೂರಿ ಮಾಡ್ಕೊಂಡಿದ್ವಲ್ವಾ ಮಿಕ್ಸಿ, ಅದರಲ್ಲೇ ನಾನು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಎಷ್ಟು ನೀರು ಬೇಕು ನೋಡಿಕೊಂಡು ನೀರನ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಕುದೀತಾ ಇದೆ, ಉಪ್ಪೆಲ್ಲ ಹಾಕಿದ್ದೀವಿ. ಇವಾಗ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ ಅದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಎರಡು ನಿಮಿಷ ಉಪ್ಪು ಖಾರ ಎಲ್ಲ ಇಟ್ಕೋಬೇಕಲ್ವ ತರಕಾರಿ, ಹಂಗಾಗಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮೇಲ್ಗಡೆಯಿಂದ ಕಸ್ತೂರಿ ಮೇಥಿ ಇತ್ತು ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಅದನ್ನು ಹಾಕ್ಕೊಳ್ಳಿ. ಈ ಥರ ಮಸಾಲೆ ಎಲ್ಲ ತರಕಾರಿಗೂ ಇಟ್ಕೋಬೇಕು.
ಇದನ್ನು ಲೋ ಫ್ಲೇಮ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ರೆ ಎಲ್ಲ ತರಕಾರಿನೂ ಕೂಡ ಉಪ್ಪು ಖಾರ ಇಟ್ಕೊಳ್ಳುತ್ತೆ. ಇವಾಗ ಕಸ್ತೂರಿ ಮೇಥಿ ಇತ್ತು, ಅದನ್ನು ಕೂಡ ಹಾಕ್ಬಿಟ್ಟು ಇದನ್ನು ಒಂದು ಮಿಕ್ಸ್ ಕೊಟ್ಬಿಟ್ಟು ಇದ್ರ ಮೇಲೆ ಒಂದು ಎರಡು ಎರಡರಿಂದ ಮೂರು ಸ್ಪೂನಷ್ಟು ಮೊಸರನ್ನ ಹಾಕ್ತಾ ಇದ್ದೀನಿ. ಫ್ರೆಶ್ ಕ್ರೀಮ್ ಇತ್ತು ಅಂದರೆ ಅದನ್ನು ಕೂಡ ನೀವು ಬಳಸ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಮೊಸರನ್ನ ನಾನು ಮುಂಚೆ ಬೇಕಾದ್ರೆ ಹಾಕ್ಬೋದು, ಲಾಸ್ಟಲ್ಲಿ ಬೇಕಾದ್ರೆ ಹಾಕ್ಬೋದು. ಇವಾಗ ಒಂದ್ಸಲಿ ಟ್ರೈ ಮಾಡಿ ನೋಡಿದ್ರೆ ಪದೇ ಪದೇ ಮಾಡ್ತಾ ಇರ್ತೀರಾ, ಅಷ್ಟು ರುಚಿಯಾಗಿ ಈ ಒಂದು ಗ್ರೇವಿ ರೆಡಿ ಆಗುತ್ತೆ. ಖಂಡಿತವಾಗ್ಲೂ ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಹೋಟ್ಲಿಗೆ ಹೋಗ್ಬೇಕು ಅಂತ ಏನಿಲ್ಲ, ಮನೇಲೂ ಕೂಡ ಆರಾಮಾಗಿ ಈ ಥರ ಒಂದು ಗ್ರೇವಿನ ಮಾಡ್ಕೊಳ್ಬೋದು. ಒಂದ್ಸಲ ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತಿದ್ದು, ನನ್ನ ಮಕ್ಕಳಿಗೆ ತುಂಬಾ ಇಷ್ಟ ಆಯಿತು ದೋಸೆ ಜೊತೆಗೆ. ಇವಾಗ ಟೇಸ್ಟ್ ನೋಡಿದೆ, ಎಲ್ಲ ಪರ್ಫೆಕ್ಟ್ ಆಗಿದೆ. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಇದನ್ನು ದೋಸೆ ಜೊತೆಗೆ ಸರ್ವ್ ಮಾಡಿದ್ರೆ ಆಯಿತು. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. Thank you for watching. Thank you.